ಓಂ ಶಾಂತಿ. ಇವತ್ತೆಲ್ಲರೂ ಸಹ ನಾವೊಂದು ಕಥೆಯನ್ನು ಕೇಳೋಣ. ಯಾವಾಗ ನಾವು ಶಿವಪುರಾಣದ ಒಂದು ಕಥೆಯನ್ನು ಕೇಳ್ಕೊಂಡು ಬಂದಿದ್ದೀವಿ. ಪರ್ವತ ರಾಜ ಮತ್ತೆ ಯಮುನಾದೇವಿ ಯಾವಾಗ ಆದಿಶಕ್ತಿಯನ್ನ ಕುರಿತು ತಪಸ್ಸನ್ನ ಮಾಡಿದ್ರು. ಆಗ ಆದಿಶಕ್ತಿ ಪ್ರತ್ಯಕ್ಷತೆ ಆಗಿ ಹೇಳಿದ್ರು, ಏನಂದ್ರೆ, ಹಾ ನಾನು ನಿಮಗೆ ಪುತ್ರಿಯಾಗಿ ಬಂದು ಜನ್ಮವನ್ನು ತಗೊಳ್ತೀನಿ, ಹಾಗೆ ನಂದೇ ಇನ್ನೊಂದು ಅಂಶ ಗಂಗೆಯ ರೂಪದಲ್ಲಿ ಜನ್ಮವನ್ನು ತಗೊಳುತ್ತೆ ಅಂತ. ಆಗ ಗಂಗೆ ಜನ್ಮವನ್ನು ತಗೊಳ್ತು. ಅಂದಾಗ ಜಗತ್ತಿನಲ್ಲಿ ಪಾಪ ಅನ್ನೋದು ತುಂಬ ತಾಂಡವಾಡ್ತಾ ಇತ್ತು. ಯಾವಾಗ ಹೇಳ್ತಾರಲ್ಲ, ಅಂಧಕಾಸುರ ಅಥವಾ ಬಕಾಸುರ, ಭಸ್ಮಾಸುರ, ಇನ್ನೂ ಅನೇಕ ಅಸುರರ ಹೆಸರು. ಹಾಗೆ ಗಂಗೆ ಆವಾಗ ತುಂಬ ಚಿಕ್ಕದಾಗಿರುತ್ತೆ. ಆಗ ಚಿಕ್ಕ ಒಂದು ಬಾಲ್ಯದ ಅವಸ್ಥೆಯಲ್ಲಿರುತ್ತೆ. ಅವರ ಶಕ್ತಿ ಅವರಿಗೆ ಗೊತ್ತಿರಲ್ಲ. ಆಮೇಲೆ ಸ್ವಲ್ಪ ದಿನಗಳು ಕಳೀತಾ ಕಳೀತಾ ಅವರಿಂದ ಒಳ್ಳೊಳ್ಳೆ ಕಾರ್ಯಗಳೇ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ಹೇಗಾಯಿತು, ಬಹಳ ದೊಡ್ಡ ದೊಡ್ಡ ರೂಪದಲ್ಲಿ ಒಂದು ವಿಘ್ನಗಳು ಬರುತ್ತೆ. ಅಸೂರಿಯ ಸಂಸ್ಕಾರ, ಅಸೂರಿಯ ಒಂದು ಬಹಳ ದೊಡ್ಡ ರೂಪವನ್ನು ತಗೊಂಡು ಬರುತ್ತೆ. ಆದರೆ ಗೊತ್ತೇ ಆಗಲ್ಲ. ಗಂಗೆ ಏನು ಮಾಡುತ್ತೆ, ಶಿವನ ಹೆಸರನ್ನ ತಗೊಳ್ತಾ ಹರ ಹರ ಮಹಾದೇವ ಅಂತ ಅನ್ಕೊಂಡು ಶಿವನ ಹೆಸರನ್ನ ತಗೊಳ್ತಾ ಎಲ್ಲವನ್ನ ಪಾರ್ ಮಾಡುತ್ತೆ. ಹೀಗೆ ಬಹಳ ದೊಡ್ಡ ಭವಸಾಗರದ ರೂಪದಲ್ಲಿ ಬರುವಂತಹ ಒಂದು ಅನೇಕ ಪಾಪಗಳನ್ನು ಸಹ ನಾಶ ಮಾಡ್ತಾ ಹೋಗುತ್ತೆ. ಅವ್ರಿಗೆ ಗೊತ್ತಾಗಲ್ಲ. ಹಾಗೇನೆ ಆಮೇಲೆ ಸ್ವಲ್ಪ ದಿನಗಳು ಕಳೀತಾ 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 ಯಾವಾಗ ಅಂತಿಮ ಸಮಯ ಬರ್ತಾ ಹೋಗುತ್ತೋ ಆಗ ಜಗತ್ತಿನಲ್ಲಿ ಎಂತೆಂಥ ಆತ್ಮಗಳೆಲ್ಲ ಬರ್ತಾರೆ. ಆ ಆತ್ಮಗಳನ್ನ ಪಾಪದಿಂದ ದೂರ ಮಾಡ್ತಾ ಹೋಗುತ್ತೆ ಗಂಗೆ. ಆಮೇಲೆ ಅವರಿಗೆ ಗೊತ್ತಾಗುತ್ತೆ, ಕೆಲವರಿಗೆ ಮುಕ್ತಿ ಸಿಗುತ್ತೆ ಅದರಿಂದ, ಆ ಒಂದು ಗಂಗೆಯಿಂದ ಮುಕ್ತಿ ಸಿಗ್ತಾ ಹೋಗುತ್ತೆ. ಆಮೇಲೆ ಅದಕ್ಕೆ ಗೊತ್ತಾಗಲ್ಲ ಗಂಗೆಗೆ, ಅರೆ ಇದು ಎಲ್ಲ ಹೇಗಾಗ್ತಾ ಇದೆ ಅಂತ. ಆದರೆ ಅದನ್ನೆಲ್ಲ ಶಿವ ನಿರಾಕ ಅಂದ್ರೆ ಶಿವ ಪರಮಾತ್ಮ ಆಗಿರೋನು ಎಲ್ಲವನ್ನ ಮಾಡಿಸ್ತಾ ಹೋಗ್ತಾ ಇರ್ತಾರೆ. ಹಾಗೆ ಅವರಿಗೆ ನಾನಿನ್ನೂ ಚಿಕ್ಕೋಳಲ್ವಾ, ಇದೆಲ್ಲ ನನ್ನ ಕೈಯಿಂದ ಹೇಗೆ ಸಾಧ್ಯ ಅಂತ. ಆದರೆ ಅವರ ಶಕ್ತಿ ಅವರಿಗೆ ಗೊತ್ತಿರಲ್ಲ. ಆದರೆ ಹಾಗೆ ನೋಡಿ, ದಿನಗಳು ಕಳೀತಾ ಕಳೀತಾ ಅವರ ಶಕ್ತಿ ಅವರಿಗೆ ಜಾಗೃತ ಆಗುತ್ತೆ. ಹೇಗೆ ಸ್ಮೃತಿಯನ್ನು ತರ್ತಾ ತರ್ತಾ ಅವರ ಒಂದು ಸ್ಥಿತಿ ಬಂದ್ಬಿಡುತ್ತೆ. ಹಾಗೆ ಬಾಬರವರು ಸಹ ನಮಗೆ ಹೇಳ್ತಾರೆ, ಮಕ್ಕಳೇ ನೀವೆಲ್ಲ ಜ್ಞಾನ ಗಂಗೆಯರು, ಈ ಜಗತ್ತಿನಲ್ಲಿ ಪಾಪ ಅನ್ನೋದು ತಾಂಡವಾಡ್ತಾ ಇದೆ. ಹೇಗೆ ಅಜ್ಞಾನದ ಅಂಧಕಾರ, ಮತ್ತೆ ಆ ಹೇಗೆ ನೋಡಿ ವಿಕಾರದ ಬಕಾಸುರ, ಆ ಮತ್ತೆ ಕೋಪದ ಭಸ್ಮಾಸುರ, ಇವೆಲ್ಲ ಏನು ಹೇಳ್ತಾರೆ, ಇವರೆಲ್ಲ ಬಹಳ ಇವತ್ತು ಜಗತ್ತಿನಲ್ಲಿ ತಾಂಡವಾಡ್ತಾ ಇದೆ. ಅಂದಾಗ ನಾವೆಲ್ಲ ಜ್ಞಾನ ಗಂಗೆಯರು, ಜ್ಞಾನವನ್ನ ಶಿವಬಾಬರವರಿಂದ ತಗೊಳ್ತಾ ಅವ್ರಿಗೆಲ್ಲ ಜ್ಞಾನವನ್ನ ನೀಡ್ತಾ ಆ ಅಂಧಕಾಸುರ ಅಥವಾ ಭಸ್ಮಾಸುರ ಅಥವಾ ಕಾಸುರ ಬಕಾಸುರ ಏನೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಭಸ್ಮ ಅಂದಾಗ ಅವ್ರನ್ನೆಲ್ಲ ಸಮಾಪ್ತಿ ಮಾಡ್ತಾ ನಾವು ಜ್ಞಾನದ ಜಲವನ್ನ ಎಲ್ಲ ಕಡೆ ಚುಮುಕ್ಸ್ತಾ, ಯಾವಾಗ ನೋಡಿ ಆ ಗಂಗೆ ಏನ್ ಮಾಡ್ತು, ಎಂಥ ಪಾಪಿಗಳನ್ನು ಸಹ ಈಗ ಹೇಳ್ತಾರಲ್ಲ ಭಕ್ತಿಯಲ್ಲಿ, ಜ್ಞಾನ ಅಂದ್ರೆ ಗಂಗೆಯಲ್ಲಿ ಮುಳುಗಿದ್ರೆ ಪಾಪಗಳನ್ನ ಕಳ್ಕೊಂಡೆ ಅಂತ. ಆ ಗಂಗೆಯಲ್ಲಿ ಮುಳುಗಿದ್ರೆ ಅಲ್ಲ, ಈ ಒಂದು ಜ್ಞಾನದ ಗಂಗೆ ಬಾಬಾ ಏನು ನಮಗೆ ಪ್ರತಿದಿನ ಹೇಳ್ತಾರೋ ಈ ಒಂದು ಜ್ಞಾನ ಗಂಗೆಯಲ್ಲಿ ನಾವು ಮುಳುಗ್ತಾ ಇದ್ದಾಗ ಅದೇನಾಗುತ್ತೆ, ಪಾಪಕರ್ಮ ವಿನಾಶ ಆಗುತ್ತೆ. ಹೇಗೆ ನೋಡಿ, ಯಾವಾಗ ಆ ಕೆಲವು ಬಾರಿ ದೇವಿ ಆ ಶಿವನಿಂದ ಶಕ್ತಿಯನ್ನ ತಗೊಂಡು ಆ ತ್ರಿಶೂಲವನ್ನ ಹಾಕಿದಾಗ ಅವರಿಗೆ ತುಂಬಾ ನೋವಾಗುತ್ತೆ. ಆಗ ಅವ್ರು ಒದ್ದಾಡ್ತಾ ಇರ್ತಾರೆ. ಆ ನೀರನ್ನ ಚುಮುಕ್ಸ್ದಾಗ್ಲೂ ಸಹ ಪಾಪಿಗಳಾಗಿರೋ ಕಾರಣ ಅವ್ರಿಗೇನಾಗುತ್ತೆ ಅಂದ್ರೆ ಅದು ನೋವಾಗ್ತಾ ಇರತ್ತೆ. ಆಮೇಲೆ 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 ಅದು ಶೀತಲ ಮಾಡುತ್ತೆ. ಹಾಗೇನೆ ಈ ಕೆಲವು ಬಾರಿ ಬಾಬರವರ ಒಂದು ಮಾತನ್ನ ನಾವು ಕೇಳಬೇಕಾದ್ರೆ ಒಳಗಡೆ ಅನ್ಸುತ್ತೆ, ಅರೇ ಏನಪ್ಪ ಇಂಥ ಮಾತು ಹೇಳ್ತಾರೆ, ಇಂತಿಂಥ ಆ ಭಯಂಕರವಾದಂತಹ ಕೆಲವು ಮಾತನ್ನ. ಹಾ ನಮ್ಮ ಒಳಗಡೆ ಪಾಪ ಇರೋ ಕಾರಣ ಅದಕ್ಕೆ ಅದು ನಮಗೆ ಭಯಾನಕ ಅನ್ಸುತ್ತೆ. ಅದೇ ನೋಡಿ ನಾವು ಕೇಳ್ತಾ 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 ಅದನ್ನು ಒಳಗಡೆ ನಾವು ಧಾರಣೆ ಮಾಡ್ಕೊಂಡಾಗ ಅದೇ ಬಾಬನ ಮಾತು ನಮಗೆ ಸುಖವನ್ನ ಕೊಡುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಪ್ರತಿಯೊಬ್ಬರು ಜ್ಞಾನ ಗಂಗೆಯರು, ಶಿವನ ಸಂದೇಶವನ್ನ ಕೊಡುವಂತಹ ಒಂದು ಆ ಶಿವನ ಗಂಗೆಯರು ನಾವು. ಅಂದಾಗ ಈ ಜಗತ್ತನ್ನ ನಾವು ಎಲ್ಲ ಪಾಪಗಳಿಂದ ಮುಕ್ತ ಮಾಡಲಿಕ್ಕೆ ಫಸ್ಟು ನಾವು ಶಕ್ತಿಶಾಲಿ ಆಗಬೇಕು. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ಸದೈವ ನೀವು ಶಿವನ ಶಕ್ತಿಯಾಗಿ ಕಂಬೈನ್ಡ್ ರೂಪದಲ್ಲಿ ಇರಿ. ಇವತ್ತಿನ ಕತೆ ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.